ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ನಾನು ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಹಾಗೆ ನನ್ನ ಗಾರ್ಡನಲ್ಲಿ ಕೆಲವೊಂದು ಅಪ್ಡೇಟನ್ನು ತೋರಿಸ್ತೀನಿ. ನಾನು ಕಟಿಂಗ್ಸ್ ಹಾಕಿದ್ದೆ, ಅದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಾನು ಸಾಕಷ್ಟು ಸಾರಿ ನಿಮಗೆ ಬದನೆಕಾಯಿ ಹಾರ್ವೆಸ್ಟ್ ಮಾಡೋದನ್ನು ತೋರಿಸಿದ್ದೀನಿ. ಇವತ್ತು ಮತ್ತೆ ನಾನು ತೋರಿಸ್ತಾ ಇಲ್ಲ, ಯಾವ ರೀತಿ ಬಂದಿದೆ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ಟೊಮೆಟೊ ಕಾಯಿ ತುಂಬಾ ಆಗಿತ್ತು. ಇದೆಲ್ಲ ಟೊಮೆಟೊ ಕಾಯಿ ದೊಡ್ಡದಾಗಿ ಬರಲ್ಲ. ನಾನು ಮಾರ್ಕೆಟಿಂದ ತಂದಿರುವಂಥ ಬೀಜ ಇದು. ಇದು ಸ್ವಲ್ಪ ಸಣ್ಣದಾಗೆ ಬಿಡುತ್ತೆ ಕಾಯಿ, ತುಂಬ ದೊಡ್ಡದಾಗೇನಾಗಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಕಟಿಂಗ್ಸನ್ನು ಹಾಕಿದ್ದೀನಿ. ಇದು ದುಂಡು ಮಲ್ಲಿಗೆ ತುಂಬಾ ಚೆನ್ನಾಗಿತ್ತು. ದುಂಡು ಮಲ್ಲಿಗೆ ನಾನು ನನ್ನ ರಿಲೇಷನ್ ಮನೆಯಲ್ಲಿ ನೋಡಿದ್ದೆ, ತುಂಬ ಚೆನ್ನಾಗಿ ಅರಳ್ಕೊಂಡಿತ್ತು. ನನ್ನ ಹತ್ರ ಇರುವಂಥದ್ದು ಬೇರೆ ವೆರೈಟಿಯಲ್ಲಿದೆ. ಅವ್ರ ಹತ್ರ ನಾನು ಹೇಳಿ ತರಿಸ್ಕೊಂಡಿದ್ದೆ, ತೊಗೊಂಡು ಬಂದು ಕೊಟ್ಟಿದ್ದಾರೆ. ಇದನ್ನು ನಾನು ಒಂದು ಐದಾರು ಕಡ್ಡಿನ ಹಾಕಿದ್ದೀನಿ, ಒಂದಾದರೂ ಸಕ್ಸಸ್ ಆಗಲಿ ಅನ್ನೋಕ್ಕೋಸ್ಕರ. ನಾನು ನನ್ನ ಹತ್ರ ಪಾಟ್ ಇರಲಿಲ್ಲ, ಹಾಗಾಗಿ ನಾನು ಪಾಟ್ ಇಲ್ಲದೆ ಇರೋದ್ರಿಂದ ಈ ಥರ ಕವರಲ್ಲಿ ಹಾಕಿ ಒಂದು ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ. ಅಂದರೆ ಮಾಯ್ಶ್ಚರ್ ಮೇಂಟೈನ್ ಆಗಲಿ ಅಂತ. ಯಾಕಂದರೆ ಒಂದೊಂದು ಸಾರಿ ಮಳೆ ಬರುತ್ತೆ, ಒಂದೊಂದು ಸಾರಿ ಮಳೆ ಬರಲ್ಲ, ಹಾಗಾಗಿ ನೋಡಿ ಇನ್ನೊಂದು ಪ್ಲಾಸ್ಟಿಕ್ ಕವರಲ್ಲಿ ಕೂಡ ನಾನು ಕಟಿಂಗ್ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ನಿಮಗೆ ಲಾಸ್ಟ್ ಟೈಮ್ ಕೂಡ ನಾನು ತೋರಿಸಿದ್ದೆ. ಹಾಗೆ ಈ ಪಾಟಲ್ಲಿ ನೋಡಿ ಒಂದು ಅಲಸಂದೆ ಕಾಯಿ ಆಗಿದೆ. ಇದು ಒಂದು ಸಾರಿ ಬಿಡೋಕ್ಕೆ ಶುರು ಮಾಡಿದ್ರೆ ತುಂಬಾ ಚೆನ್ನಾಗಿ ಬಿಡುತ್ತೆ ಕಾಯಿ ಎಲ್ಲ. ನಿಮ್ಮ ಹತ್ರ ಪಾಟ್ ಇಲ್ಲ ಅಂದಾಗ ನೀವು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರಲ್ಲಿ ನೀವು ಕಟಿಂಗ್ಸನ್ನು ಹಾಕ್ಕೋಬೋದು. ನೋಡಿ, ಇಷ್ಟೊಂದು ತರಕಾರಿ ಬಂದಿದೆ, ತುಂಬಾ ತರಕಾರಿ ಇದೆ. ಒಂದು ದಿನದ ಮೇಲೇ ಆಗುತ್ತೆ, ಒಂದು ಎರಡು ಮೂರು ದಿನ ಜನ ಇರೋ ಮನೆಗೆ ಇದು ತುಂಬ ಚೆನ್ನಾಗಿ. ಆಮೇಲೆ ಇವತ್ತು ನಾನು ಬೀಜ ಹಾಕ್ತಾಯಿದ್ದೆ, ಹಾಗೆ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಾಕ್ಸ್ಕೊಂಬು. ಇದರದ್ದು ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ, ನಾನು ದೇವಸ್ಥಾನದಲ್ಲಿ ನಾನು ನೋಡಿದ್ದೆ ಅಂತ. ಅದರದ್ದು ಬೀಜ ಇದು ಎರಡೂ ಒಂದೇ ವೆರೈಟಿ. ನೀವು ಯಾವ ರೀತಿ ಬೆಳೆಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಎಲ್ಲ ಬೀಜ ಆಗೋಕ್ಕೆ ಬಂದಿದೆ ನೋಡಿ. ಇದು ಕಪ್ಪಗೇನೋ ಸಾಸಿವೆ ಕಾಳಿಗಿಂತ ಸ್ವಲ್ಪ ಸಣ್ಣಕ್ಕಿರುತ್ತೆ, ಆ ಥರದ ಬೀಜ ಇದು. ಇದನ್ನು ನೀವು ಸುಮ್ಮನೆ ಮಣ್ಣಲ್ಲಿ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಸ್ವಲ್ಪ ಈ ರೀತಿ ಉದುರಿಸ್ಬಿಟ್ಟು ಮಣ್ಣನ್ನು ಸ್ವಲ್ಪ ಮೇಲೆ ಕೆಳಗಡೆ ಮಾಡಿದ್ರೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು. ಬೀಜ ಬಂದು ಸಸಿ ಆದಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ.
ಇದು ಈಗ ನಾವು ಬೀಜ ಹಾಕಿದ್ರೆ ದೀಪಾವಳಿ ಟೈಮ್ಗೆಲ್ಲ ಇದು ರೆಡಿ ಆಗುತ್ತೆ. ನಾವು ಲಕ್ಷ್ಮೀ ಪೂಜೆಗೆಲ್ಲ ಈ ಗಿಡನ ಇಡ್ತೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದು ಅಡಿಕೆ ಹೂವು, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದು ವರ್ಷ ಪೂರ್ತಿ ಬರುವಂಥದ್ದು. ನೋಡಿ, ಈ ರೀತಿ ಒಣಗಿರುವಂಥ ಹೂಗಳನ್ನ ನಾನು ಅಲ್ಲಲ್ಲಿ ಪಾಟಲ್ಲಿ ಹಾಕಿಬಿಡ್ತೀನಿ. ಪಾಟಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗಿಡ ಯಾವಾಗಲೂ ಇರುತ್ತೆ, ಹೂಗಳು ಯಾವಾಗಲೂ ಬರುತ್ತೆ, ವರ್ಷ ಪೂರ್ತಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿ ಬಿಟ್ಬಿಡಬೇಕು. ಇನ್ನೊಂದು ಸ್ವಲ್ಪ ಮಣ್ಣನ್ನು ಹಾಕಬೇಕು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಂತ ಹಾಕಿದ್ದು ಆ ರೀತಿ. ನೋಡಿ, ಈ ಈ ಪಾಟಲ್ಲಿ ಗಿಡ ತುಂಬ ದಿನ ಆಯಿತು, ಒಣಗೋಕೆ ಶುರುವಾಗಿದೆ. ಈಗ ಇದನ್ನು ಏನು ಒಣಗಿದೆಯಲ್ಲ ಹೂವು, ಇದನ್ನ ತಗೊಂಡು ಅಲ್ಲಲ್ಲೇ ನಾವು ಹಾಕಿ ಒಂದು ಸ್ವಲ್ಪ ಮಣ್ಣನ್ನು ಮೇಲೆ ಕೆಳಗಡೆ ಮಾಡಿದ್ರೆ ಇದು ಕೂಡ ಅಷ್ಟೇ. ಈಗ ನಾವು ಹಾಕಿದ್ರೆ ದೀಪಾವಳಿ ಟೈಮ್ಗೆಲ್ಲ ಇದು ಬರುತ್ತೆ. ಹಾಗೆ ನೀವು ಚೆಂಡು ಹೂವಿನ ಬೀಜ ಕೂಡ ನೀವು ಈಗಲೇ ಹಾಕ್ಕೊಂಡ್ರೆ ದೀಪಾವಳಿಗೆ ಚೆನ್ನಾಗಿ ಬರುತ್ತೆ. ಹೂಗಳು ತುಂಬ ಚೆನ್ನಾಗಿ ಬಿಡೋಕ್ಕೆ ಶುರು ಆಗಿಬಿಟ್ಟಿರುತ್ತೆ ಅಷ್ಟೊತ್ತಿಗೆಲ್ಲ. ನೀವು ಈಗಲೇ ಹಾಕೋದಾದರೆ ನೀವು ಹಾಕ್ಕೋಬೋದು ಈ ಮೂರು ಬೀಜಗಳನ್ನ. ನಾನಿದೆಲ್ಲ ಸಸಿ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಸ್ವಲ್ಪ ದಿನದ ಹಿಂದೆ ಹಾಕಿದ್ದೆ, ಇದು ಚೆನ್ನಾಗಿ ಬಂದಿದೆ. ಇನ್ನೂ ಅದರಲ್ಲಿ ಒಣಗಕ್ಕೆ ಶುರುವಾಗಿಲ್ಲ, ಒಣಗುತ್ತೆ, ಸ್ವಲ್ಪ ದಿನ ಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್. Thank you.